ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಬಾಯಾರಿದ ಜಿಂಕೆಯಂತೆ ನೀನು ಜೀವ ಕೊಡುವ ನೀರಿನ ಬಳಿಗೆ ಬರುವೆಯಾ? ಬಾ ನಿ ಬಾ ಏಸು ಬಳಿಗೆ, ಬಾ ನಿ ಬಾ ಏಸು ಬಳಿಗೆ. ವೈದ್ಯರೆಲ್ಲ ನಿನ್ನ ಕೈಯ ಬಿಟ್ಟರೆ, ಕಷ್ಟ ನಷ್ಟ ಸತತ ಬೆನ್ನ ಹತ್ತಿತೆ, ಸೌಖ್ಯ ನೀಡುವಂತ ಜೀವ ಜಲವನು ಯೇಸು ನಮಗೆ ನೀಡಲು ಕಾಯುತ್ತಿರುವರು. ಬಾ ನಿ ಬಾ ಯೇಸು ಬಳಿಗೆ, ಬಾಯಾರಿದ ಜಿಂಕೆಯಂತೆ ನೀನು ಜೀವ ಕೊಡುವ ನೀರಿನ ಬಳಿಗೆ ಬರುವೆಯಾ? ಬಾ ನಿ ಬಾ ಯೇಸು ಬಳಿಗೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈಗ ತಾನೇ ನಾವು ಹಾಡಿದ ಹಾಡಿನಂತೆ ಕೀರ್ತನೆಗಾರ ಸಹ ಹಾಡಿದ್ದಾರೆ. ಅಕ್ಕ, ಆ ಕೀರ್ತನೆ ವಾಕ್ಯದಿಂದನೇ ಹಾಡು ರಚನೆ ಮಾಡಿದ್ದು ಅಂತೀರಾ? Okay, no problem. ಕೀರ್ತನೆಯಲ್ಲಿ ಬರೆದಿರುವ ಈ ವಾಕ್ಯವನ್ನೇ ಆಧಾರ ಮಾಡಿಕೊಂಡು ಈ ಹಾಡನ್ನ ರಚಿಸಿರಲು ಬಹುದು. ಕೀರ್ತನೆ ನಲವತ್ತ ಎರಡು ವಚನ ಒಂದು. ಬಾಯಾರಿದ ಜಿಂಕೆ ಹಾತೊರೆಯುವಂತೆ ನೀರಿಗಾಗಿ, ದಣಿದೆನ್ನ ಮನ ದೇವ ಹಂಬಲಿಸುತ್ತಿದೆ ನಿನಗಾಗಿ. ಬಾಯಾರಿದ ಜಿಂಕೆ ನೀರಿಗಾಗಿ ಹಾತೊರೆಯುವಂತೆ ದಣಿದೆನ್ನ ಮನ ಹಂಬಲಿಸುತ್ತಿದೆ ದೇವ ನಿನಗಾಗಿ. ಇಲ್ಲಿ ಜಿಂಕೆಯನ್ನ ಹೋಲಿಕೆ ಮಾಡಿ ಕೀರ್ತನೆಗಾರ ತನ್ನ ಭಾವನೆಯನ್ನ ವ್ಯಕ್ತಪಡಿಸಿದೆ. ಒಂದು ಜಿಂಕೆ ಹೇಗೆ ನೀರಿಗಾಗಿ ಹಾತೊರೆಯುತ್ತದೆಯೋ ಹಾಗೆ ನನ್ನ ಮನಸ್ಸು ದಣಿದಿದೆ, ನನ್ನ ಶರೀರ ಸೋತು ಹೋಗಿದೆ, ನನ್ನ ಜೀವನ ನಿಶಕ್ತಿಯಾಗಿದೆ. ಆ ರೀತಿ ಈ ಸ್ಥಿತಿಯಲ್ಲಿ ನಾನು ನನ್ನ ದೇವನಿಗಾಗಿ ಕಾದಿದ್ದೇನೆ, ಜೀವ ಜಲಕ್ಕಾಗಿ ಕಾದಿದ್ದೇನೆ ಎಂಬುದಾಗಿ. ಈ ಜಿಂಕೆಯನ್ನ ಕಂಪೇರ್ ಮಾಡಿರುವಾಗ ಆ ಜಿಂಕೆಯ ಗುಣಲಕ್ಷಣಗಳನ್ನ ಸ್ವಲ್ಪ ನಾವು ಗಮನಿಸಬೇಕು. ಯಾತಕ್ಕಾಗಿ ಜಿಂಕೆ ನೀರಿಗಾಗಿ ಹಾತೊರೆಯುತ್ತದೆ ಎಂಬುದಾಗಿ. ಈ ಜಾಗ್ರಫಿ ಚಾನೆಲ್ನ ನೋಡುವಾಗ ಒಂದು ಸಲ ದೇವರು ನನಗೆ ಪ್ರಕಟಪಡಿಸಿದ್ದು, ಈ ಜಿಂಕೆ ಅತಿ ಹೆಚ್ಚು ವೇಗವಾಗಿ ಓಡುವ ಪ್ರಾಣಿ, ಅದನ್ನ ಬೆನ್ನತ್ತಿ ಬರುವ ಕ್ರೂರ ಸಿಂಹಕ್ಕಿಂತಲೂ ವೇಗವಾಗಿ ಜಿಂಕೆ ಓಡಲು ಓಡುವಂತೆ ದೇವರು ಅದರ ಕಾಲುಗಳನ್ನ ಬಲಪಡಿಸಿದ್ದಾರೆ. Praise the Lord. ಮೊಟ್ಟ ಮೊದಲದಾಗಿ ಜಿಂಕೆಯ ಒಂದು ವೈಶಿಷ್ಟ್ಯತೆ ಏನೆಂದರೆ ವೇಗವಾದ ಓಟ. ಅದರ ಕಾಲುಗಳು ದೇವರು ಅದಕ್ಕೆ ಅದಕ್ಕೆ ಅನುಗುಣವಾಗಿ ರೂಪಿಸಿದ್ದಾರೆ. ಕೀರ್ತನೆ ಹದಿನೆಂಟು ವಚನ ಮೂವತ್ತ ಮೂರರಲ್ಲಿ ಅದನ್ನು ಓದುವ.
ನನಗಿತ್ತನಾತ ಹುಲ್ಲೆಯಂತ ಮೊನೆಗಾಲು. ಹುಲ್ಲೆ ಅಂದ್ರೆ ನನಗೆ ಕಂಪ್ಲೀಟ್ ಮೀನಿಂಗ್ ಗೊತ್ತಾಗ್ತಾ ಇಲ್ಲ, ಆದರೆ ದೇವರು ನನಗೆ ಇಲ್ಲಿ ಕಂಪ್ಯಾರಿಸನ್, ನನಗಿತ್ತನಾತ ಹುಲ್ಲೆಯಂತ ಮೊನೆಗಾಲು, ಚೂಪಾದ ಕಾಲು, ಮೊನೆಗಾಲು ಚೂಪಾದ ಕಾಲು. ಯಾವ ರೀತಿ? ಹುಲ್ಲೆಯಂತೆ ಎನ್ನ ಬಿಗಿ ನಿಲ್ಲಿಸಿದ ಮಲೆಗಳ ಮೇಲು. ಇದನ್ನ ಮೊಬೈಲಲ್ಲಿ ನೋಡುವಾಗ ಗೂಗಲ್ ಟ್ರಾನ್ಸ್ಲಾಕ್ ಇದರಲ್ಲಿ ಟ್ರಾನ್ಸ್ಲೇಷನ್ ಅಲ್ಲಿ ನನಗೆ ಸಿಕ್ಕಿದ್ದು, ನನ್ನ ಕಾಲುಗಳನ್ನು ಜಿಂಕೆಗಳ ಕಾಲುಗಳಂತೆ ಮಾಡಿ. ಆಮೇನ್ ಎಂದು ಟೈಪ್ ಮಾಡೋಣ. ದೇವರು ನನ್ನ ಕಾಲುಗಳನ್ನು ಜಿಂಕೆಯ ಕಾಲಿನಂತೆ ಮಾಡಿ ಅಭಿಷೇಕಿಸಿದ್ದಾರೆ ಎಂಬುದಾಗಿ. ನಮ್ಮ ಕಾಲುಗಳು ಈ ಸಮಯದಲ್ಲಿ ಬಲವನ್ನ ಹೊಂದಿಕೊಳ್ಳಲಿ. ಸೋತು ಹೋದ ಕಾಲುಗಳು, ಸೋತು ಹೋದ ನರ ನಾಡಿ ಕೀಲು ಮಜ್ಜೆ ಮಾಂಸಖಂಡಗಳು, ಮೊಣಕಾಲುಗಳು ಯೇಸುವಿನ ನಾಮದಲ್ಲಿ ಈ ವಾಕ್ಯದ ಶಕ್ತಿಯ ಅಭಿಷೇಕದಲ್ಲಿ ನಮ್ಮ ಕಾಲುಗಳು ಬಲಗೊಳ್ಳಲಿ. ಪ್ರಿಯ ಸಹೋದರ ಸಹೋದರಿ, ಕಾಲು ಬಹಳ ಬಹಳ ಮುಖ್ಯ. ಒಂದು ಶರೀರದಲ್ಲಿ ಎಲ್ಲ ಅಂಗಾಂಗಗಳು ಮುಖ್ಯ, ಕಾಲು ಸಹ ಬಹಳ ಮುಖ್ಯ. ಯಾಕಂದ್ರೆ ನಮಗೆ ನಮ್ಮ ಶರೀರದ ಅಂಗಾಂಗಗಳ ಬೆಲೆ ಯಾವಾಗ ಗೊತ್ತಾಗೋದು ಎಂದರೆ ಅದನ್ನ ಕಳೆದುಕೊಂಡಾಗ ಮಾತ್ರ. ಅದು ನಮ್ಮ ಜೊತೆ ಇರುವಾಗ ಅದರ ಬೆಲೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಕಳೆದುಕೊಳ್ಳುವುದಕ್ಕೆ ಮೊದಲೇ ನಮ್ಮ ಶರೀರದ ಬೆಲೆ, ನಮ್ಮ ಶರೀರದ ಒಂದೊಂದು ಅಂಗಾಂಗಗಳನ್ನ ದೇವರು ಸೃಷ್ಟಿಸಿ ರೂಪಿಸಿ ಕೊಟ್ಟದ್ದಕ್ಕಾಗಿ ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರವನ್ನ ಸಲ್ಲಿಸೋಣ. ನನಗೆ ನಾನು two wheeler Active Honda ride ಮಾಡ್ತೀನಿ ಸುಮಾರು ವರ್ಷಗಳಿಂದ. ಬೆಂಗಳೂರಿನ ಮೂಲೆ ಮೂಲೆಗಳಲ್ಲಿ ಸುವಾರ್ತೆ ಸಾರಲು ಆ ಗಾಡಿಯಲ್ಲಿ ನಾನು ದೂರ ದೂರದ ಊರಿಗೆಲ್ಲ ಪ್ರಯಾಣ ಮಾಡಿ ಹೋಗಿದ್ದೇನೆ. ದೇವರು ನನ್ನ ಹೋಗೋಣವನ್ನ ಬರೋಣವನ್ನ ಸಂರಕ್ಷಿಸಿ ಸುರಕ್ಷಿತವಾಗಿ ಕಾಯ್ದು ಕಾಪಾಡಿ ಮನೆಗೆ ಕರೆತಂದಿದ್ದಾರೆ. ಒಮ್ಮೆ ನಾನು ನಡೆದುಕೊಂಡು ಹೋದಾಗ ಎಡವಿ ಬಿದ್ದು ಕಾಲು ಫ್ರ್ಯಾಕ್ಚರ್ ಆಗಿ ಆಪರೇಷನ್ ಥಿಯೇಟ್ರಿಗೆ ಹೋಗಿ ಅದರಲ್ಲಿ ಆ ಸ್ಕ್ರೂ ಡ್ರೈವರ್ ಎಲ್ಲ ಹಾಕಿ, ಸಾರಿ ಸ್ಕ್ರೂಗಳನ್ನೆಲ್ಲ ಹಾಕಿ, ರಾಡ್ ಹಾಕಿ ಸುಮಾರು ಒಂದೂವರೆ ತಿಂಗಳು ನಾನು ಬೆಡ್ಡಲ್ಲಿ ಹಾಸಿಗೆ ಬೆಡ್ ರಿಡನ್ ಆಗಿರುವಂತ ಪರಿಸ್ಥಿತಿ. ಆ ಸಮಯದಲ್ಲಿ ಕಾಲಿನ ಬೆಲೆ ಗೊತ್ತಾಯ್ತು. ಒಂದು ಎದ್ದು ನಡೆದಾಡೋದಕ್ಕೆ ಕಷ್ಟ, ಸ್ನಾನ ಮಾಡೋದಕ್ಕೆ ಕಷ್ಟ, ಕೊನೆ ಪಕ್ಷ ಟಾಯ್ಲೆಟ್ಗೆ ಹೋಗೋದಕ್ಕೂ ಕಷ್ಟ. ಪರಾವಲಂಬಿ. ಕಾಲು ಬಿದ್ದರೆ ನಾವು ಸಂಪೂರ್ಣ ಪರಾವಲಂಬಿ, ನಮ್ಮ ಕಾಲ ಮೇಲೆ ನಾವು ನಿಂತರೆ ಸ್ವಾವಲಂಬಿ. ಆ ಆ ರೀತಿಯ ಬಹಳ ಕಷ್ಟಕರವಾದ ದಿನಗಳು. ಆ ಒಂದು ಶೋಧನೆಯ ಸಮಯದಲ್ಲಿ ದೇವರು ನನಗೆ ಅನೇಕ ಆಧ್ಯಾತ್ಮಿಕ ವಿಷಯಗಳನ್ನ ಪ್ರಕಟಪಡಿಸಿದರು. ಆಗುವುದೆಲ್ಲ ಒಳ್ಳೆಯದಕ್ಕಾಗಿಯೇ. ಸೊ ಇಲ್ಲಿ ದೇವರ ವಾಕ್ಯ ಹೇಳುತ್ತೆ, ನಮ್ಮ ಕಾಲುಗಳನ್ನ, ದಾವೀದರಸ ಹೇಳ್ತಾನೆ, ನನ್ನ ಕಾಲುಗಳನ್ನ ಜಿಂಕೆಯ ಕಾಲುಗಳಂತೆ ಮಾಡಿ ಬೆಟ್ಟದ ಮೇಲೆ ನಿಲ್ಲಿಸಿದ್ದಿ ಎಂಬುದಾಗಿ. ಸೊ ಕಾಲು ಮತ್ತು ಜಿಂಕೆ ಇಲ್ಲಿ ಕಂಪ್ಯಾರಿಸನ್, ಹೋಲಿಕೆ ಮಾಡಲಾಗ್ತಾ ಇದೆ. ಒಂದು ವಸ್ತುವನ್ನ ಹೋಲಿಕೆ ಮಾಡುವಾಗ ಆ ವಸ್ತುವಿನ ಗುಣಲಕ್ಷಣಗಳು ಏನೆಂದು ಅರಿತುಕೊಂಡಾಗ ಅದರ ಶಕ್ತಿ, ಬಲ, ಸಾಮರ್ಥ್ಯ ನಮಗೆ ಲಭಿಸುತ್ತದೆ. ಅರ್ಥ ಆಗ್ತಾ ಇದೆಯಾ?
ಮೊಟ್ಟ ಮೊದಲನೇದಾಗಿ, ಬಾಯಾರಿದ ಜಿಂಕೆ ನೀರಿಗಾಗಿ ಹಾತೊರೆಯುವಂತೆ. ಜಿಂಕೆ ನೀರಿಗಾಗಿ ಹಾತೊರೆಯುವುದು ಕಾರಣ, ಆ ಜಾಗ್ರಫಿ ಚಾನೆಲ್ ಅಲ್ಲಿ ನೋಡುವಾಗ ಈ ಒಂದು ಸಿಂಹ ಅಥವಾ ಸಿಂಹ ಅದನ್ನು ಅಟ್ಟಿಸಿಕೊಂಡು ಬರುವಾಗ ಜಿಂಕೆ ಓಡುತ್ತೆ ಓಡುತ್ತೆ ಓಡುತ್ತೆ. ಜಿಂಕೆ ಸಿಂಹಕ್ಕಿಂತ ವೇಗವಾಗಿ ಓಡುವ ಪ್ರಾಣಿಯಾದರೂ ಸಿಂಹದ ಕೈಗೆ ಕೆಲವೊಮ್ಮೆ ಸಿಕ್ಕಿ ಹಾಕಿಕೊಳ್ಳೋದು ಯಾಕೆ ಗೊತ್ತಾ? ಅದು ಓಡುವಾಗ ಸಿಂಹ ನನ್ನನ್ನು ಅಟ್ಟಿಸ್ಕೊಂಡು ಬರ್ತಾ ಇದೆ ಅನ್ನೋ ಭಯದಲ್ಲಿ ಏನ್ ಮಾಡುತ್ತೆ, ಸಿಂಹಕ್ಕಿಂತ ವೇಗವಾಗಿ ಓಡುವ ಶಕ್ತಿ ತನ್ನ ಕಾಲುಗಳಿಗಿದ್ದರೂ ಸಹ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇರುತ್ತೆ, ಸಿಂಹ ಬರ್ತಾ ಇದೆಯಾ ಇಲ್ವಾ, ಸಿಂಹ ಬರ್ತಾ ಇದೆಯಾ ಇಲ್ವಾ ಅಂತ. ಹೀಗೆ ಹಿಂದಕ್ಕೆ ತಿರುಗಿ ತಿರುಗಿ ನೋಡ್ತಾ ಹೋಗುವ ಕಾರಣ ಅದರ ವೇಗ ಕುಂಠಿತವಾಗುತ್ತದೆ. ಆದರೆ ಸಿಂಹ ಹಿಂದಕ್ಕೆ ತಿರುಗಿ ನೋಡುವುದಿಲ್ಲ, ಅದು ತನ್ನ ಆ ಆಹಾರವಾದ ಜಿಂಕೆಯನ್ನ ಮುನ್ನೋಟಕ್ಕಿಟ್ಟುಕೊಂಡು ಓಡ್ತಾ ಇರುತ್ತದೆ. ಸೊ ನಾವು ಸಹ ನಮ್ಮಲ್ಲಿ ವಿಶ್ವಾಸವನ್ನ ಹುಟ್ಟಿಸಿದವರು, ಅದನ್ನು ಪರಿಪೂರ್ಣ ಮಾಡಲು ಶಕ್ತರಾದ ಯೇಸುವನ್ನು ಗುರಿಯಾಗಿಟ್ಟುಕೊಂಡು ಓಡುವಾಗ ನಮ್ಮನ್ನ ಹಿಂದಟ್ಟಿ ಬರುವ ಶತ್ರುಗಳು ನಾಶವಾಗಿ ಹೋಗುವರು. Praise the Lord, hallelujah. ನಾವು ಹಿಂದಕ್ಕೆ ತಿರುಗಿ ನೋಡುವುದು ಬೇಡ. ನಮ್ಮ ಮುಂದೆ ಇರುವ ಯೇಸುವನ್ನು ಗುರಿಯಾಗಿಟ್ಟುಕೊಂಡು ಓಡುವಾಗ ನಮ್ಮನ್ನ ಹಿಂದಟ್ಟಿ ಬರುವ ಶತ್ರುಗಳು ತಾನಾಗಿ ನಾಶವಾಗಿ ಹೋಗುವರು. Praise the Lord, hallelujah. ಅದನ್ನ ಮುಂದೆ ವಿವರಿಸಿ ಹೇಳ್ತೇನೆ. ಹೇಗೆ ಅಂದರೆ, ಮೊಟ್ಟ ಮೊದಲನೇದಾಗಿ ಆ ಜಿಂಕೆಯನ್ನ ಸಿಂಹ ಅಟ್ಟಿಸ್ಕೊಂಡು ಬರುವಾಗ ಆ ಸಿಂಹಕ್ಕೆ ವಾಸನೆಯ ಮೂಲಕ ಪ್ರಾಣಿ ಎಷ್ಟು ದೂರದಲ್ಲಿದೆ ಎಂಬುದನ್ನ ಗುರುತಿಸುತ್ತದಂತೆ. ಅದಕ್ಕೆ ನೋಡಿ, ಅದರ ಮೂಗು ವಾಸನೆಯನ್ನ ಹಿಡಿದು ಗರ್ಜಿಸುವಂಥದ್ದು ಎಂಬುದಾಗಿ. ಸೊ ಆ ಜಿಂಕೆ ಓಡುವಾಗ ಅದರ ಬೆವರಿನ ವಾಸನೆಯನ್ನ ಹಿಡಿದು ಇಷ್ಟು ದೂರದಲ್ಲಿದೆ ಪ್ರಾಣಿ ಎಂಬುದಾಗಿ ಅಟ್ಟಿಸಿಕೊಂಡು ಬರ್ತಾ ಇರುತ್ತೆ. ಸಿಂ ಜಿಂಕೆ ಏನ್ ಮಾಡುತ್ತೆ, ಓಡುತ್ತೆ ಓಡುತ್ತೆ ಓಡುತ್ತೆ, ನೀರು ಎಲ್ಲಿ ಸಿಗುತ್ತೋ ಎಂದು ಹುಡುಕುತ್ತೆ. ಆ ನೀರು ಸಿಕ್ಕಿದ ತಕ್ಷಣ ಹೋಗಿ ಅದರಲ್ಲಿ ಮುಳುಗಿ ಎದ್ದು ಮತ್ತೆ ಅದು ತನ್ನ ಓಟವನ್ನ ಮುಂದುವರಿಸುವಾಗ ಅದರ ಬೆವರಿನ ವಾಸನೆ ಎಲ್ಲ ನೀರಿನಲ್ಲಿ ಶುದ್ಧವಾಗಿರುವ ಕಾರಣ ಸಿಂಹಕ್ಕೆ ವಾಸನೆಯ ಗುರುತು ಕಟ್ಟಾಗುತ್ತೆ. ಮತ್ತೆ ಸಿಂಹ ಆ ಜಿಂಕೆನ ಬೆನ್ನತ್ತಿಕೊಂಡು ಹೋಗಲು ಸಾಧ್ಯವಾಗುವುದಿಲ್ಲ. ಈ ಜಿಂಕೆ ನೀರಿನಲ್ಲಿ ಮುಳುಗಿದಾಗ ಅದರ ದುರ್ವಾಸನೆ, ಬೆವರಿನ ವಾಸನೆ ನೀಗಿ ಹೋಗಿ ಅದು ಶುದ್ಧವಾದ ಜಿಂಕೆಯಾಗಿ ಮಾರ್ಪಟ್ಟು ಸುರಕ್ಷಿತವಾಗಿ ಹೋಗುತ್ತದೆ. ಹೀಗೆ ತನ್ನನ್ನು ಬೆನ್ನತ್ತಿಕೊಂಡು ಬಂದ ಕ್ರೂರ ಸಿಂಹದ ಕೈಯಿಂದ ಅದು ತಪ್ಪಿಸಿಕೊಳ್ಳುತ್ತದೆ. ಇದನ್ನ ಓದುವಾಗ ನನಗೆ ಜ್ಞಾಪಕ ಪವಿತ್ರಾತ್ಮರು ಪ್ರೇರೇಪಣೆ ಮಾಡಿದ್ದು ದೀಕ್ಷಾ ಸ್ನಾನ. ಹೇಗೆ ನಾವು ಪಾಪದಲ್ಲಿ ವಶವಾಗಿರುವಾಗ ನಮ್ಮ ಶತ್ರುವಾದ ಸೈತಾನ ಪಾಪದ ಸಂಬಳ ಮರಣವನ್ನು ಕೊಡುವುದಕ್ಕಾಗಿ ನಮ್ಮನ್ನ ಬೆನ್ನತ್ತಿ ಬರ್ತಾ ಇರ್ತಾನೆ, ರೋಗದ ಮೂಲಕ, ಕಷ್ಟದ ಮೂಲಕ, ಸಮಸ್ಯೆಗಳ ಮೂಲಕ. ಆದರೆ ಯಾವಾಗ ನಾವು ಯೇಸು ಎಂಬ ನಾಮದಲ್ಲಿ ದೀಕ್ಷಾ ಸ್ನಾನ ಪಡೆದುಕೊಂಡಾಗ, ಆ ದೀಕ್ಷಾ ಸ್ನಾನದ ನೀರಿನಲ್ಲಿ ಮುಳುಗಿ ಎದ್ದಾಗ ಪಾಪದ ಪಾಲಿಗೆ ನಾವು ಸತ್ತೆವು, ಮರಣಕ್ಕೆ ನಮ್ಮ ಮೇಲೆ ಅಧಿಕಾರವಿಲ್ಲ. Praise the Lord. ಅರ್ಥ ಆಗ್ತಾ ಇದೆಯಾ?
ಆ ದೀಕ್ಷಾ ಸ್ನಾನ ಎಂಬ ತೊಟ್ಟಿ, ಆ ದೀಕ್ಷಾ ಸ್ನಾನ ಎಂಬ ಜೋರ್ಡಾನ್ ನದಿ, ಯೇಸು ಎಂಬ ನಾಮದಲ್ಲಿ ದೀಕ್ಷಾ ಸ್ನಾನದಲ್ಲಿ ನಾವು ಮುಳುಗಿ ಎದ್ದಾಗ ನಮ್ಮ ಪಾಪದ ಕಲ್ಮಶಗಳು, ಪಾಪದ ಪಾಲಿಗೆ ನಾವು ಸತ್ತು, ಮರಣದ ಪಾಲಿಗೆ ನಾವು ಸತ್ತು, ಯೇಸುವಿನಲ್ಲಿ ಹೊಸ ಜೀವವನ್ನು ಪಡೆದುಕೊಂಡು ಹೊಸ ಸೃಷ್ಟಿಗಳಾಗಿ ಹೊಸ ಜೀವನವನ್ನು ನಡೆಸಲು ಪ್ರಾರಂಭ ಮಾಡುತ್ತೇವೆ. ನಮ್ಮನ್ನು ಬೆನ್ನತ್ತಿ ಬಂದ ಶತ್ರುವಾದ ಸೈತಾನನಿಗೆ ನಮ್ಮ ಮೇಲೆ ಯಾವುದೇ ಅಧಿಕಾರವಿರುವುದಿಲ್ಲ. ಆದ ಕಾರಣ ದಾವೀದರಸ ಹೇಳ್ತಾನೆ, ಆ ಜಿಂಕೆ ನೀರಿನಲ್ಲಿ ರಕ್ಷಣೆಯನ್ನ ಹೊಂದಿಕೊಳ್ಳುತ್ತದೆ ಹೇಗೋ ಹಾಗೆ ನನ್ನ ಮನ ದೇವರ ಅಭಿಷೇಕಕ್ಕಾಗಿ, ದೇವರ ಜೀವಜಲಕ್ಕಾಗಿ, ರಕ್ಷಣೆಯ ಬಾವಿಗಾಗಿ ಹಾತೊರೆಯುತ್ತದೆ. ಯೆಶಾಯ ಹನ್ನೆರಡರಲ್ಲಿ ನಾವು ನೋಡ್ತೇವೆ, ರಕ್ಷಣೆ ಎಂಬ ಬಾವಿಯಿಂದ ನೀರನ್ನು ಸೇದುತ್ತಾ ಕುಡಿಯುವರು, ಅವರು ಸಂತೋಷದಲ್ಲಿ ಹರ್ಷಿಸುವವರು. ದೇವರಿಂದಲೇ ನಮಗೆ ಮುಕ್ತಿ, ದೇವರೇ ನನಗೆ ಶಕ್ತಿ, ದೇವರಲ್ಲಿ ನನಗೆ ನಿರ್ಭೀತ ನಂಬಿಕೆ, ನನಗೆ ಭಯವಿಲ್ಲ ಎಂಬುದಾಗಿ. ರಕ್ಷಣೆಯ ಬಾವಿ, ಆ ರಕ್ಷಣೆಯ ಬಾವಿ ಯೇಸುವೇ ಆಗಿದ್ದಾರೆ. ಆ ರಕ್ಷಣೆಯ ಬಾವಿ ಸ್ನಾನ ದೀಕ್ಷದ ತೊಟ್ಟಿಯೇ ಆಗಿದೆ. ಅದಕ್ಕಾಗಿ ಹಳೆಯ ಒಡಂಬಡಿಕೆಯಲ್ಲಿ ದೇವರು ಮೋಶೆಯ ಮುಖಾಂತರ ಮಂಜೂಷವನ್ನ, ದೇವರ ಆಲಯವನ್ನೆಲ್ಲ ನಿರ್ಮಿಸುವಾಗ ಎಲ್ಲದಕ್ಕೂ ಒಂದು ಅಳತೆ ಉಂಟು. ನಾವು ಹಳೆಯ ಒಡಂಬಡಿಕೆ ಓದಿದ್ರೆ ಗೊತ್ತಾಗುತ್ತೆ, ಇಷ್ಟು ಉದ್ದ ಇರ್ಬೇಕು, ಇಷ್ಟು ಅಗಲ ಇರ್ಬೇಕು, ಮಂಜೂಷ ಹೀಗಿರ್ಬೇಕು, ಕೆರೂಬಿಗಳು ಹೀಗಿರ್ಬೇಕು, ಪ್ರಾಂಗಣ ಇಷ್ಟು ಆಳ ಅಗಲ ಇರಬೇಕು, ಬಲಿಪೀಠದ ಮೇಜು ಹೀಗಿರ್ಬೇಕು, ಎಲ್ಲ ಎಲ್ಲ ಎಲ್ಲದಕ್ಕೂ ಅಳತೆಗಳನ್ನ ಕೊಡ್ತಾರೆ. ಆದರೆ ದೇವರ ಪ್ರಾಂಗಣಕ್ಕೆ ಬರುವುದಕ್ಕೆ ಮೊದಲು ಅಲ್ಲಿ ಒಂದು ದೊಡ್ಡ ತೊಟ್ಟಿಯನ್ನ ಇಟ್ಟಿದ್ದರು, ನೀರಿನ ತೊಟ್ಟಿ. ಅದಕ್ಕೆ ಅಳತೆ ಇಲ್ಲ, ಅದಕ್ಕೆ ಮಿತಿ ಇಲ್ಲ. ಆ ಆಲಯದ ಆಲಯದ ಒಳಕ್ಕೆ ಬರುವುದಕ್ಕೆ ಮೊದಲು ಅವರು ಅದರಿಂದ ಶುದ್ಧಿ ಮಾಡಲ್ಪಟ್ಟು ಆಲಯದ ಒಳಗಡೆ ಬರಬೇಕಾಗಿತ್ತು. ಆ ತೊಟ್ಟಿಗೆ ಮಾತ್ರ, ಆ ಶುದ್ಧೀಕರಿಸುವ ನೀರಿನ ತೊಟ್ಟಿಗೆ ಅಳತೆ ಇಲ್ಲ, ಮಿತಿ ಇಲ್ಲ. ಅದು ಏನನ್ನ ಸೂಚಿಸುತ್ತದೆ? ಯೇಸುವಿನ ರಕ್ತದ ಕೊಳ, ಯೇಸುವಿನ ಸ್ನಾನ ದೀಕ್ಷೆಯ ಸಂಸ್ಕಾರ. ಆ ನೀರಿನಲ್ಲಿ ಮುಳುಗಿ ನಾವು ಸಕಲ ಪಾಪದ ಅಶುದ್ಧತೆಗಳಿಂದ ತೊಳೆದು ಶುದ್ಧೀಕರಿಸಲ್ಪಟ್ಟು ದೇವರ ಸನ್ನಿಧಾನದಲ್ಲಿ ನೀತಿವಂತರಾಗಿ ಬಂದು ನಿಲ್ಲುತ್ತೇವೆ. Praise the Lord. ಎರಡನೆಯದಾಗಿ ನಾವು ನೋಡ್ತೇವೆ ಜಿಂಕೆಯ ಕಾಲುಗಳು. ನನ್ನ ಕಾಲುಗಳನ್ನು ಜಿಂಕೆಯ ಕಾಲುಗಳಂತೆ ಬಲಪಡಿಸಿದ್ದಾರೆ. ಆಮೇನ್ ಎಂದು ಟೈಪ್ ಮಾಡೋಣ. ಆ ವಾಕ್ಯವನ್ನ ನಾವು ಕ್ಲೇಮ್ ಮಾಡುವಾಗ, ಅರಿಕೆ ಮಾಡುವಾಗ ಆ ವಾಕ್ಯ ಜೀವಂತವಾಗಿ ನಮ್ಮ ಶರೀರದಲ್ಲಿ ಕಾರ್ಯ ಮಾಡಲಿ. ನಿಮ್ಮ ಬಲಹೀನವಾದ ಕಾಲುಗಳು ಬಲಗೊಳ್ಳಲಿ. ಆ ಜಿಂಕೆಯ ಕಾಲುಗಳು ವೇಗವಾಗಿ ಓಡುವಂಥದ್ದು, ಶತ್ರುವಿನ ಹಿಡಿತಕ್ಕೆ, ಪ್ರಲೋಭನೆಗೆ, ಶೋಧನೆಗೆ ಸಿಕ್ಕಿ ಹಾಕಿಕೊಳ್ಳದಂತೆ ತಪ್ಪಿಸಿಕೊಂಡು ಓಡುವುದಕ್ಕಾಗಿ ಕೊಡಲ್ಪಟ್ಟ ಕಾಲುಗಳು. ಇದನ್ನ ಜೋಸೆಫನಲ್ಲಿ ನಾವು ನೋಡುತ್ತೇವೆ. ಹಳೆಯ ಒಡಂಬಡಿಕೆ ಆದಿಕಾಂಡದಲ್ಲಿ ಮೂವತ್ತೊಂಬತ್ತು ವಚನ ಹನ್ನೆರಡರ ಮೇಲ್ಪಟ್ಟು ಪೋಟಿಪರನ ಹೆಂಡತಿ ಆತನನ್ನು ವ್ಯಭಿಚಾರದ ಪಾಪಕ್ಕೆ ಕರೆಯುವಾಗಲೂ ಸಹ ಆತನು ತನ್ನ ವಸ್ತ್ರವನ್ನ ಕಳಚಿಬಿಟ್ಟು ಆ ಸ್ಥಳವನ್ನ ಬಿಟ್ಟು ಓಡಿ ಹೋದ.
ವ್ಯಭಿಚಾರದಿಂದ ದೂರ ಓಡಿ ಹೋಗಿರಿ. ನಿಮ್ಮ ಕಾಲುಗಳು ತ್ವರಿತವಾಗಿ ಓಡಲಿ, ಜಿಂಕೆಯ ಕಾಲುಗಳಿಗಿಂತ ಮಿಗಿಲಾಗಿ ಓಡಿ ಹೋಗಲಿ. ನಿಮ್ಮ ಆತ್ಮ ನಷ್ಟವಾಗದಂತೆ ನಿಮ್ಮ ಶರೀರವನ್ನ ಕಾಪಾಡಿಕೊಳ್ಳಿರಿ, ತಪ್ಪಿಸಿಕೊಳ್ಳಿರಿ, ಅವನ ಹಿಡಿತದಿಂದ ಓಡಿ ಹೋಗಿರಿ ಎಂಬುದಾಗಿ. ಅದಕ್ಕಾಗಿ ನಮಗೆ ಜಿಂಕೆಯ ಕಾಲುಗಳೆಂದು ದೇವರ ವಾಕ್ಯ ಕಂಪೇರ್ ಮಾಡುತ್ತದೆ. ನನಗೆ ಬೈಬಲಲ್ಲಿ ಜಿಂಕೆಯ ಕುರಿತು ಇದೆರಡು ಸಿಕ್ತು. ಹಳೆಯ ಒಡಂಬಡಿಕೆಯಲ್ಲಿ ಜಿಂಕೆಯ ಮಾಂಸದ ಬಗ್ಗೆ ಬರೆದಿದೆ ಧರ್ಮೋಪದೇಶ ಕಾಂಡದಲ್ಲಿ ಹುಡುಕುವಾಗ. ಅದಿರ್ಲಿ, ನಮಗೆ ಇಂಪಾರ್ಟೆಂಟ್ ಮುಖ್ಯವಾಗಿ ಇದೆರಡು ವ್ಯಕ್ತಿತ್ವ. ಒಂದು ಜಿಂಕೆ ಒಂದು ಅಡ್ಮೈರಬಲ್ ಅನಿಮಲ್, ಅಂದ್ರೆ ಒಂದು ಅದು ಸೌಮ್ಯ, ಸೌಂದರ್ಯ, ದೇವರ ಚಾಕಚಕ್ಯತೆಯನ್ನು ನಮಗೆ ಪ್ರತಿಬಿಂಬಿಸುವಂತದ್ದಾಗಿದೆ. ಹೇಗೆ ಜಿಂಕೆಯ ಕಾಲುಗಳ ರೀತಿಯಲ್ಲಿ ನಮ್ಮ ಕಾಲುಗಳು ಪಾಪದ ವ್ಯಕ್ತಿಗಳಿಂದ, ಪಾಪದ ಸಮಯ ಸಂದರ್ಭಗಳಿಂದ, ಪಾಪದ ಸ್ಥಳಗಳಿಂದ ನಮ್ಮ ಕಾಲುಗಳಲ್ಲಿ ನಿಲ್ಲದೆ ದೂರ ಓಡಿ ಹೋಗುವಂತೆ ಪವಿತ್ರಾತ್ಮರು ನಮ್ಮ ಕಾಲುಗಳನ್ನು ವಶಪಡಿಸಿಕೊಳ್ಳಲಿ. ಪಾಪಾತ್ಮರ ಪಥದಲ್ಲಿ ಕಾಲೂರದೆ, ನಮ್ಮ ಕಾಲು ಎಲ್ಲಿ ನಿಲ್ಲಬಾರ್ದು? ಪಾಪಾತ್ಮರ ಹಾದಿಯಲ್ಲಿ, ಪಾಪಿಷ್ಟರ ಸಂಗಡ, ಪಾಪದ ವ್ಯಕ್ತಿಗಳು, ಪಾಪದ ಸ್ವಭಾವ, ಪಾಪಕ್ಕೆ ಸೆಳೆಯುವ ಆ ದುಷ್ಪ್ರೇರಣೆ ಮಾಡುವ ಸ್ಥಳಗಳಿಂದ ನಾವು ದೂರ ಓಡಿ ಹೋಗಿ ನಮ್ಮ ಆತ್ಮವನ್ನ ನಾವು ಕಾಪಾಡಿಕೊಳ್ಳುವುದಕ್ಕಾಗಿ ಜಿಂಕೆಯ ಕಾಲುಗಳನ್ನು ಕೊಡಲಾಗಿದೆ. ಅದ್ಭುತಕರವಾದ ವಚನಗಳು. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನ ಮುಚ್ಚೋಣ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳು, ವಿಶೇಷವಾಗಿ ಎಲ್ಲ ಯುವಜನತೆ, ವಿದ್ಯಾರ್ಥಿಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಹೇಗೆ ನೀರಿನ ತೊಟ್ಟಿಯಲ್ಲಿ ಮುಳುಗಿ ಆ ಜಿಂಕೆ ಮೇಲೆ ಕೇಳುವಾಗ ಅದರ ಬೆವರಿನ ವಾಸನೆ, ದುರ್ವಾಸನೆ ಬಿಡುಗಡೆಯಾಗಿ ಅದು ಶುದ್ಧೀಕರಿಸಲ್ಪಟ್ಟ ವಸ್ತುವಾಗಿ ತನ್ನ ಓಟವನ್ನ, ವಿಶ್ವಾಸದ ಓಟವನ್ನ ಮುಂದುವರಿಸುತ್ತದೋ, ಸೈತಾನನ ಆಳ್ವಿಕೆಯಿಂದ ಅದು ತಪ್ಪಿಸಿಕೊಳ್ಳುತ್ತದೆ, ಶತ್ರುಗಳ ಹಿಡಿತಕ್ಕೆ ಸಿಲುಕದೆ ಅದು ಸಂರಕ್ಷಣೆಯನ್ನು ಹೊಂದಿಕೊಳ್ಳುತ್ತದೋ, ಯೇಸುವಿನ ನಾಮದಲ್ಲಿ ದೀಕ್ಷಾಸ್ನಾನ ಪಡೆದುಕೊಂಡಿದ್ದೇವೆ ಎಂಬ ಅರಿವು ನಮಗೆ ಉಂಟಾಗಲಿ. ನಮ್ಮ ಮೇಲೆ ಸೈತಾನನಿಗೆ ಯಾವುದೇ ಅಧಿಕಾರವಿಲ್ಲ. ಪಾಪಕ್ಕೆ, ಮರಣಕ್ಕೆ, ರೋಗಕ್ಕೆ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ, ನನ್ನ ಶರೀರದ ಮೇಲೆ ಯಾವುದೇ ಅಧಿಕಾರ ಇಲ್ಲ ಎಂದು ಅವುಗಳನ್ನೆಲ್ಲ ಶಪಿಸಿ ನರಕದ ಪಾತಾಳಕ್ಕೆ ಕಟ್ಟಿ ಹಾಕುತ್ತೇನೆ. ಬದಲಿಗೆ ನಾವು ದೈವಾನುಗ್ರಹಕ್ಕೆ ಪಾತ್ರರು. ಸ್ನಾನದೀಕ್ಷೆ ಸಂಸ್ಕಾರದ ಮೂಲಕ ಹೊಸ ಜೀವವನ್ನ ಪಡೆದುಕೊಂಡು ಹೊಸ ಸೃಷ್ಟಿಗಳಾಗಿ ಯೇಸುವಿನ ಸ್ವಾರೂಪ್ಯದಲ್ಲಿ ಜೀವಿಸುವುದಕ್ಕಾಗಿ ಅಭಿಷೇಕಿಸಲ್ಪಟ್ಟಿದ್ದೇವೆ. ಪರಿಶುದ್ಧಾತ್ಮರು ನಮ್ಮ ಹೃದಯದಲ್ಲಿ ವಾಸಿಸುತ್ತಿದ್ದಾರೆ. ಯೇಸುವೆ, ಜಿಂಕೆಯ ಕಾಲುಗಳಂತೆ ನಮ್ಮ ಕಾಲುಗಳನ್ನ ಬಲಪಡಿಸಿರಿ. ವ್ಯಭಿಚಾರ, ನಾನಾ ವಿಧವಾದ ಪಾಪದ ದುಷ್ಟ ಕಾರ್ಯಗಳಿಗೆ ಸಿಕ್ಕಿ ಹಾಕಿಕೊಳ್ಳದಂತೆ, ಪಾಪಾತ್ಮರ ಪಥದಲ್ಲಿ ಕಾಲೂರದಂತೆ, ಅಲ್ಲಿಂದ ಓಡಿ ಹೋಗುವಂತೆ ನಮ್ಮ ಕಾಲುಗಳು ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಡಲಿ. ಪೇತ್ರನು ಹೇಳಿದನು, ನನ್ನ ಕಾಲುಗಳನ್ನು ಮಾತ್ರವಲ್ಲ ನನ್ನ ಇಡೀ ಶರೀರವನ್ನು ತೊಳೆಯಿರಿ ಎಂಬಂತೆ. ಯೇಸುವೆ, ಇಡೀ ಶರೀರವನ್ನು ನಿಮ್ಮ ರಕ್ತದಿಂದ ತೊಳೆದು ಶುದ್ಧೀಕರಿಸಿರಿ. ಪವಿತ್ರಾತ್ಮರು ನಮ್ಮ ಮಾರ್ಗದರ್ಶಕರಾಗಿದ್ದು ನಮ್ಮ ಕಾಲುಗಳನ್ನು ವಶಪಡಿಸಿಕೊಳ್ಳಲಿ, ಕ್ಷೇಮಕರವಾದ ಮಾರ್ಗದಲ್ಲಿ ನಮ್ಮನ್ನ ಮುನ್ನಡೆಸಲ್ಪಡುವಂತಾಗಲಿ. ಎಲ್ಲಾ ವಿಧವಾದ ಪಾಪದ ಮಲಿನತೆಯಿಂದ ನಮ್ಮನ್ನ ಪ್ರತ್ಯೇಕಿಸಿಕೊಳ್ಳುವಂತೆ ಜಿಂಕೆಯ ವೇಗದ ಕಾಲುಗಳಂತೆ ನಮ್ಮ ಕಾಲುಗಳು ಬಲಗೊಳ್ಳಲಿ. ನಮ್ಮ ಕಾಲುಗಳು ಪರಿಪೂರ್ಣವಾಗಿ ಸಂರಕ್ಷಣೆಯನ್ನು, ಸೌಖ್ಯವನ್ನು, ಅಭಿಷೇಕವನ್ನು ಬಲವನ್ನು ಹೊಂದಿಕೊಳ್ಳಲಿ. ಸುವಾರ್ತೆಯನ್ನು ಹೊತ್ತು ತರುವ, ಬೆಟ್ಟ ಗುಡ್ಡಗಳಿಂದ ಇಳಿದು ಬಂದು ಸುವಾರ್ತೆಯನ್ನು ತರುವ ಶಾಂತಿ ದೂತನ ಪಾದಗಳು ಅದ್ಭುತಕರವಾದುದು ಎಂದು ನುಡಿದ ರೀತಿಯಲ್ಲಿ ನಮ್ಮ ಪಾದಗಳು ಸುವಾರ್ತೆಯನ್ನು ಸಾರುವ ಪಾದಗಳಾಗಿ ಅಭಿಷೇಕಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you. ಸಾಧ್ಯವಾದಷ್ಟು ಲಿಂಕ್ ಅನ್ನ ಬೇರೆಯವರಿಗೂ ಶೇರ್ ಮಾಡಿ ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ. Thank you.